ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಯಾರೆಲ್ಲ ನನ್ನ ಹುಟ್ಟಿದ ಬಗ್ಗೆ ವಿಶ್ ಮಾಡಿದ್ದೀರಾ ಎಲ್ಲರಿಗೂ thank you so much. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you so much. ತುಂಬ ಜನ ವಿಶ್ ಮಾಡಿದ್ದೀರಾ, ಆದರೆ ನಾನು ಯಾರಿಗೂ ಕೂಡ ರಿಪ್ಲೈ ಕೊಡೋಕ್ಕಾಗ್ತಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ thank you so much. ಏನಾಗಲ್ಲ ಬಿಡಮ್ಮ.
ಭಯ.
ಹಾಂ, ಹಚ್ದೆ.
ಓ, ಇದೇನೋ ಇಲ್ಲ.
ಫ್ರಿಜ್ಜಲ್ಲಿ ಇಕ್ಕಿದ್ರಾ?
ನೋಡಿದ್ರ ಅಣ್ಣ ಎಂತ ಸಾಂಗ್ ಹಾಕೋರೆ.
ನನ್ನ ತಂಗಿಗೆ.
Happy birthday mummy.
Thank you. ಇನ್ನೊಂದ್ಸರಿ ಝೂಮ್ ಅಲ್ಲಿ ಕಿಸ್ ಕೊಡೋ ತಗೊಬಿಡ್ತಿದ್ನಲ್ಲ.
ಬನ್ನಿ ಬನ್ನಿ ರಕ್ಷಾ.
ಅಂತ ಟವಲ್ ತಗೋ ಅಲ್ಲಿ.
ತಗೊಳ್ಳಿ ಅಕ್ಕ. ಅಯ್ಯೋ,
ಅದಕ್ಕಿಂತ ದೊಡ್ಡ ಸೈಜ್ ಕೇಕ್ ತರಲೇಬಾರ್ದು ಯಾರಿಗೂ.
ಹೌದು.
ತಿನ್ಮೇಲೆ ಹಾಕ ಒಂಚೂರು.
ಹ್ಮ್.
ಹುಟ್ಟುಹಬ್ಬದ ಶುಭಾಶಯಗಳು.
ಪಾಪ
ಅಕ್ಕ ನಿಂತ್ಕೊ.
ರಾಘು ನೋಡಿ ಹೆಂಗ್ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಸರಿಯಾಗಿ ಹೊಡಿಲಿಲ್ಲ.
ಏ, ಸರಿಯಾಗಿ ಹೊಡಿಲಿಲ್ವ ಅಂತ ಹೊಡೀರಿ.
ಸರಿಯಾಗಿ ಹೊಡಿಯಮ್ಮ ಜೋರಾಗೆ ಅಮ್ಮ.
ಹುಟ್ಟುಹಬ್ಬದ ಶುಭಾಶಯ.
ಆ!
ಚೆನ್ನಾಗಿರಪ್ಪ.
ಓ! ಓ!
ಅಯ್ಯೋ ಏನ್ ಖುಷಿ ನೀನು. ಅಮ್ಮ, ಏನಮ್ಮ ಗಿಫ್ಟ್ ನೀನ್ ಹಾಕೊಂಡ್ಬಿಟ್ಟಿದೀಯ?
ಹ್ಮ್.
ಗಿಫ್ಟಾ?
ನಾನೇ ಗಿಫ್ಟು ನಮ್ಮ.
ರಾಘು ಇಲ್ಲಿ ನಮ್ಮಮ್ಮ.
ಹ್ಞೂ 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 ಹತ್ತು ಇಪ್ಪತ್ತೈದು ಅವಳು ಹುಟ್ಟಿರೋದು ಮಂಗಳವಾರ. ಹನ್ನೆರಡು ಗಂಟೆ ಆದರೂ ಆಗೋದ್ರು ಮಾಡ್ತೀವಿ.
ನೋಡಕ್ಕ ಎಷ್ಟು ಮೆಮೊರಿ ಮೆಮೊರಿ ಹೆಂಗಿದೆ ಅದು?
ಏನಪ್ಪ?
ಹಂಗಂದ್ರೇನು ಅಂದ್ರೆ ನೆನ್ಪಿನ ಶಕ್ತಿ.
ನೆನ್ಪು ನೆನ್ಪು.
ಹಾಂ, ಎಲ್ಲ ಹೇಳ್ತೀನಿ.
ಹ್ಮ್ ಎಷ್ಟು ಓದಿದ್ದೀರಮ್ಮ?
ಎಲ್ಲ ನಾನು ಸೆವೆಂತು.
ಅದಕ್ಕೆ ಅವಾಗ ಸೆವೆಂತ್.
ಸಾಕಿರೋದೇ ನಮ್ಮಮ್ಮ.
ಹ್ಮ್
ಆ, ನಮ್ಮಮ್ಮ ಕಷ್ಟಪಟ್ಟು ನಮ್ಮನ್ನ ಸಾಕಿದ್ದಾರೆ.
ಹ್ಮ್
ಅವ್ರು ಪಟ್ಟಿರೋ ಕಷ್ಟನ ನಾನು ಕಣ್ಣಿಂದ ನೋಡಿ ಇವತ್ತು ಬೇರೆಯವ್ರ ಕಷ್ಟ ಸುಖನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತೀನಿ.
ಹ್ಮ್ ಹ್ಮ್
ನಾನು ಕಷ್ಟದಿಂದನೇ ಬಂದಿದ್ದೀನಿ, ಕಷ್ಟಗಳನ್ನ ನೋಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಅದಕ್ಕೆ ರಾಯರು ನಮ್ಮ ಕೈ ಬಿಟ್ಟಿಲ್ಲ, ನಮ್ಮನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ.
ಹ್ಮ್ ಹ್ಮ್
ಅವ್ರು ಕಷ್ಟಪಟ್ಟಿರೋದಕ್ಕೇನೆ ಇವತ್ತು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಮನ್ಸಲ್ಲಿ ಯಾವತ್ತೂ ಇತ್ತು.
ಹಾಂ ಹಾಂ
ಆದ್ರೆ ದೇವರು ನಮ್ಮನ್ನ ಬಿಟ್ಟಿಲ್ಲ. ನನ್ನ ತಾಯಿನ ನೋಡ್ಕೊಳ್ಳೋ ಭಾಗ್ಯ ನನಗೆ ಕೊಟ್ಟಿದ್ದಾರೆ.
ಹಾಂ
ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೋಡ್ಕೋತಿದ್ದೀನಿ.
ಹಾಂ
ಮೊದಲೇ ಹೇಳ್ತಾರಲ್ಲ, ಏಳೇಳು ಜನ್ಮಕ್ಕೂ ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತ.
ಹಾಂ
ಅದು ಏನೇ ಮಾಡಿದ್ರು ತೀರ್ಸಕ್ಕಾಗಲ್ಲ.
ಹ್ಮ್
ಏನೋ ಸ್ವಲ್ಪ ಒಂದಿಷ್ಟಾದ್ರೂ ನನಗೆ ದೇವರು ಅನುಗ್ರಹ ಮಾಡಿದ್ದಾರೆ
ತಗೊಂಡ್ ಕೊಡ್ತೀನಿ.
ಹ್ಮ್
ರಾಯರು.
ಹಂಗಾಗಿ ಅವ್ರ ಸೇವೆನ ಮಾಡ್ತಿದ್ದೀನಿ.
ಯಾರಿಗೋ ಇಂಡೈ
ಹ್ಮ್
ಹೇಗ್ ಹೇಗ್ ನೋಡ್ಕೋತಿದ್ದೀನಿ ಅಂತ ನನಗಂತೂ
ಹ್ಮ್
ಸಮಾಧಾನ
ಗೊತ್ತಿಲ್ಲ.
ಏಯ್,
ಸಮಾಧಾನ.
ಅದಕ್ಕೆ
ಹೊಡಿರ ಚಪ್ಪಾಳೆ ಅಕ್ಕಂಗೆ. ಏ, ಹೊಡಿರ ಚಪ್ಪಾಳೆ ಅಕ್ಕಂಗೆ.
ನಿನಗೆ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರು.
ಈಗ ಅಮ್ಮ ಅಮ್ಮ ಅಮ್ಮ.
ಹಾ ಹಾ ಅಯ್ಯಯ್ಯೋ.
ಏ
ಮೊಮ್ಮಗಳು ಚೆನ್ನಾಗಿ
ಮಗ್ಳ ಬಗ್ಗೆ ಹೇಳಂದ್ರೆ ಮೊಮ್ಮಗ್ಳ ಬಗ್ಗೆ ಮಾತಾಡಮ್ಮ ನೀನು.
ಆಯ್ ಸಿಕ್ತ.
ಈಗ ಯಾವ ವಿಷಯ ಬಿಟ್ಟಾಳ ನಿನ್ನ?
ಭಯ ಭಯ.
ಇಲ್ಲ, ಫಸ್ಟ್ ಹೇಳ್ತೀನಿ.
ಏಯ್ ಸುಂದರ, ಸುಳ್ಳು. ಯಾರಮ್ಮ ಮಾಡಿಸ್ಕೊ, ಮಗ್ಳಿಗೆ ಯಾರು ಮಾಡಿಸ್ಕೊಟ್ರು?
ಅಮ್ಮ, ಇದು ನನ್ನ ಮೊಮ್ಮಗಳು ಮಾಡಿಸ್ಕೊಟ್ಟಿದ್ದು.
ಹಂಗಂತ ಹೇಳ್ಬೇಕು.
ನನಗೆ ನನ್ನ ಮಗಳು ಹಾಕಿದ್ರು, ನನ್ನ ಮಗಳಿಗೆ ಅವ್ರ ಮಗಳು ಮಾಡಿಸಿದ್ರು.
ಅದೇನೆ ಈಗ ಇವಳು
ಅದೇನೆ. ನೋಡ್ದ
ಯಾರವ್ರೆ?
ಹಾಕದ್ನಲ್ವಾ,
ಸ್ನೇಹ,
ಹಾ.
ಅದಕ್ಕೋಸ್ಕರ ಹೇಳ್ದೆ.
ನೀನ್ ಕೊಟ್ಟೆ ಅಂತ ಹೇಳ್ತಾ ಇಲ್ಲ ನೋಡ್, ಮಗ್ಳು ಕೊಟ್ರು ಅಂತ ಹೇಳ್ತಾ.
ಇಲ್ಲ ಇಲ್ಲ, ಹಾಂ, ಈಗ ಹಾಕಿರೋದು ಯಾರೋ ಇವಳು ಅಂತ ನಾನು ಹೇಳಿದ್ದು.
ಓ, ಹಂಗೆ.
ಖುಷಿನಾ?
ಹಾಂ, ತುಂಬ ಖುಷಿ ಆಯಿತು.
ಅದೇ ಖುಷಿಗೆ ಒಂದು ಪೀಸ್ ಕೇಕ್ ತಿನ್ರಿ.
ಆ,
ಹಾ.
ಕೊಡಕ್ಕೆ ಆಗಲ್ಲ, ಹಿಂಗೆ ತಳ್ತಾ ಇದೆಯಾ?
ಆಮೇಲೆ ಮಂಜು ಅಕ್ಕ ಅವ್ರಿಗೆ ನಾನು Thanks ಹೇಳ್ತೀನಿ, ಅಣ್ಣಂಗೆ thanks ಹೇಳ್ತೀನಿ. ಯಾಕಂದ್ರೆ ಮಂಜು ಅಕ್ಕ ಅಲ್ಲಿಂದ ಹುಡ್ಕೊಂಡು ನನಗೆ ವಿಶ್ ಮಾಡ್ಬೇಕು ಅಂತ ಸರ್ಪ್ರೈಸ್ ಆಗಿ ಬಂದ್ರು.
ನಾನು ಸಪೋರ್ಟ್ ಇಟ್ಕೊಂಡೆ ನಿನಗೆ. ಏನ್ ಟ್ವೆಂಟಿ ಫಿಫ್ತ್ ಅಂದ್ಬಿಟ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಆತ್ಮಹತ್ಯೆ
ಏಯ್.
ಅವಾಗ
ಹೊಡಿತಾನೆ ಇವಾಗ.
ಹ್ಮ್.
ಹೇಳಕ್ ಮುಂಚೆ
ಆಂಟಿ ಹಗ್ ಮಾಡ್ತಾ ಇದ್ರು ನಿನ್ನ. ಮಮ್ಮಿ, ಆಂಟಿ ನಿನ್ನ ಹಗ್ ಮಾಡ್ತಾ.
ಅವ್ರಿಗೆ ರಾಘವಣ್ಣ, ಏನಣ್ಣ?
ಅಕ್ಕ ಬನ್ನಿ ಬನ್ನಿ. ಇವ್ರು ಮಾತ್ರ
ಬರ್ತಡೆಗೂ ಬರ್ತಾರೆ. ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲಿ ಇದು ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ರೆ ಅಂತ ಕೇಕ್ ಇಟ್ಕೊಂಡ್ ಬರ್ತಾರೆ.
ಯಾರು ಇವಾಗ?
ಹಾ.
ಅಂಕೋ.
ಅಯ್ಯೋ ಅಯ್ಯೋ.
ಮನೇಲಿ ಹ್ಯಾಪಿ ಬರ್ಡೇ.
ಮಮ್ಮಿದು ನಾನು ತೆಗಿತೀನಿ. Full shock.
ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಪಾಪ ಕೂತ್ಕೊಳ್ಳಿ. ರಾಘುಗೆ ಸಾಕು, ಖುಷಿ ಆಗ್ತದೆ.
ಅಯ್ಯೋ, ನನಗಂತೂ ಈ ವರ್ಷ ತುಂಬಾ ಖುಷಿ ಆಗ್ತಿದೆ.
ಅಂತೆ ನೋಡು.
ಸ್ನೇಹ ಬೆಳಗ್ಗೆ ವಾಕಿಂಗ್ ಮನೇಲೆ ಎಕ್ಸರ್ಸೈಸ್ ಮಾಡ್ತೀನಿ.
ಬರ್ಡೇ.
Happy birthday madam. Thank you, thank you.
Happy birthday, happy birthday, happy birthday.
Soumya madam, mummy ಕರೀತಿದ್ದಾರೆ, ಬನ್ನಿ ಮೇಡಮ್.
ನೋಡಿ ಬೈತಾ ಇರೋದು.
ನನಗೆ ಯಾರು ಬರ್ತಾರೆ ಅಂತ ಗೊತ್ತಿಲ್ಲ, ಆದರೂ ಯಾರಾದರೂ ಬರ್ಬೋದೇನೋ ಅಂತ ಒಂದು ಇದಿದೆ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವಾಗ ಅಡುಗೆ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಕಾಳುಗೊಜ್ಜು, ಅನ್ನ, ಸಾಂಬಾರು. ಬೆಳಗ್ಗೆನೆ ಪಾಯಸ ಮಾಡಿದ್ದೀನಿ, ಪುಳಿಯೋಗರೆ ಮಾಡಿಟ್ಟಿದ್ದೀನಿ. ಈಗ ರೈಸ್ಗೆ ಇಟ್ಟಿದ್ದೀನಿ. ಈಗ ಸಾಂಬಾರು ಮಾಡಬೇಕು ಮತ್ತು ಕಾಳುಗೊಜ್ಜು ಮಾಡಬೇಕು. ದೇವಸ್ಥಾನಕ್ಕೆ ರಾಯರ ಮಠಕ್ಕೆಲ್ಲ ಕರ್ಕೊಂಡೋಗಿ ದರ್ಶನ ಮಾಡಿಸಿ ಮತ್ತು ಪಾಪ ಅವಳನ್ನ ಆಫೀಸಿಗೆ ಬಿಟ್ಟು ನಾನು ಮನೆಗೆ ಬಂದೆ. ತುಂಬಾ ಹೆಲ್ಪ್ ಮಾಡಿದ್ಲು ನನ್ನ ಮಗಳಿಗೂ ವೀಡಿಯೋ ಮುಖಾಂತರ. Thank you so much ಮಗಳೇ, ತುಂಬ ಹೆಲ್ಪ್ ಮಾಡಿದೆ ನೀನು. ಮತ್ತು ಜೊತೆಗೆ ಅಮ್ಮನೂ ಕೂಡ ಕೂತದ ಜಾಗದಲ್ಲೇ ಏನೋ ಒಂದೊಂದು ಹೆಲ್ಪ್ ಮಾಡಿಕೊಟ್ರು, ಅವ್ರಿಗೂ thanks ಹೇಳ್ತೀನಿ. ನಮ್ಮ ರಾಗು ಬಿಡಪ್ಪ, ರಾಗು ಅವನೇನಿಲ್ಲ, ನಾನು ಹಿಂದಿಂದೆ ಬರ್ತಾಯಿದ್ದೆ ಅಷ್ಟೇ. ಇವಾಗ ಯಾಕೋ ಒಂಥರ ಉಮ್ಮ ಅಂದ್ಕೊಂಡಿದ್ದಾನೆ, ಕಾರಣ ಗೊತ್ತಿಲ್ಲ, ನೋಡೋಣ, ಮಾತಾಡ್ಸಿಲ್ಲ ಅಂತ. ಬೆಳಗ್ಗೆಯಿಂದ ನಾನು ತುಂಬ ಬ್ಯುಸಿ ಆಗಿಬಿಟ್ಟೆ, ಅವನು ನನ್ನನ್ನು ಮಾತಾಡ್ಸಿಲ್ಲ. ನಮ್ಮ ರೆಡಿ ಮಾಡಿದೆ, ಮಸಾಲೆ ಎಲ್ಲ ರುಬ್ಬಿ ಘಮ ಘಮ ಅಂತಿದೆ, ತುಂಬ ಚೆನ್ನಾಗಿ ಬಂದಿದೆ ಮಸಾಲೆ ಎಲ್ಲ. ಹ್ಞೂ ಮಮ್ಮಿ ಮಾತಾಡಿಸ್ತಿಲ್ಲ ನಿಮ್ಮನ್ನ? ಹಾಂ ಮಮ್ಮಿ ಮಾತಾಡಿಸ್ತಿಲ್ಲ.
ಬಾ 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 ಬಾ, ಕೂತ್ಕಪ್ಪ ಕೂತ್ಕಪ್ಪ, ಫೋಟೋ ತೆಗಿತದೆ.
ಹಂಗೆ ಮತ್ತು ಮತ್ತು ಈಗಿಲ್ಲ, ಮರೀತಿ ಈಗ.
ಅಷ್ಟೇನಾ? ಡೈವರ್ಟ್ ಆಗ್ಬಿಟ್ರಾ? ರಾಘು ರಾಘು ಅಮ್ಮ
ಬಾರ ಇಲ್ಲಿ. ಏನಕ್ಕೆ ಬಂದಿದ್ದಾರೆ ಇವರು? ಹ್ಯಾಪಿ ಬರ್ಡೇ ವಿಶ್ ಮಾಡಕ್ ಬಂದಿದ್ದಾರೆ.
ನೋಡು, ವಿಶ್ ಮಾಡಕ್ಕೆ ಬಿಟ್ಟಿಲ್ಲ.
ಯಾರು ಹ್ಯಾಪಿ ಬರ್ಡೇ ವಿಶ್ ರಾಘು ಮುತ್ಕೊಡು.
ಇವರು ಸರ್ಪ್ರೈಸ್ ಆಗಿ ಬಂದ್ಬಿಟ್ಟವ್ರೆ ಮನೆಗೆ, ನನಗೇ ಗೊತ್ತಿಲ್ಲ. ಇವ್ರು ಬಿಡಿ, ಇವ್ರು ಫುಲ್ಲು ಬ್ಯುಸಿ ಆಗ್ಬಿಟ್ಟವ್ರೆ. ಇವರು ರಾಯರ ಹತ್ರ ಹೂ ಪ್ರಸಾದ ಕೇಳ್ತಿದ್ದಾರೆ, ರಾಯರು ಕೊಟ್ಟರು. ನೋಡೋಣ, ಅವ್ರಿಗೆ ಆದಷ್ಟು ಬೇಗ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ರಾಯರು ಅನುಗ್ರಹ ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಒಳ್ಳೇದಾಗಲಿ ನಿಮಗೆ. ಅಡುಗೆ ರೆಡಿಯಾಗಿದೆ, ಪುಳಿಯೋಗರೆ, ಆಮೇಲೆ ಹಪ್ಪಳ, ಪಾಯಸ ಪಾಯಸ, ಕಾಳುಗೊಜ್ಜು, ವೈಟ್ ರೈಸ್.
ಎಲ್ಲ ಈ- ಈ- ಎಲ್ಲ ಒಂದ್ ಸ್ವಲ್ಪ ಈ ಕಡೆ ತಿರಿ ಕಡೆ, ನನ್ನ ಕಡೆ ಮಂಜು. ಓಕೆ, ನೀವು ತಿರಿಕಳ್ರವ. ಇಲ್ಲ ಇಲ್ಲ ಇಲ್ಲ, ತಟ್ಟು. ಓ ಇಲ್ಲ, ಹಿಂಗೆ ತಿರಿಕವ ಮೀನಮ್ಮ. ಹ್ಞೂ ಹ್ಞೂ.
ಹೇಗಿದೆ ಊಟ?
ಹಾಯ್ ಮಂಜು ಅವರೇ, ಹೇಗಿದೆ ಊಟ?
ತುಂಬಾ ಚೆನ್ನಾಗಿದೆ.
ಓ thank you.
ಪಾಯಸ ಇನ್ನೂ ತುಂಬಾ ಚೆನ್ನಾಗಿದೆ.
ಪಾಯಸ ಚೆನ್ನಾಗಿದೆಯಾ?
ಪಾಯಸ ನಂಗೆ ಇಷ್ಟ ಆಯ್ತು.
ಚಿಂಟು, ಊಟ ಹೆಂಗಿದೆ?
ಸೂಪರ್ ಇದೆ.
ಸೂಪರಾಗಿದೆಯಾ? ಹಾಂ, thanks. ಜಾಸ್ತಿ ಕೇಳಲ್ಲ ನಿನ್ನನ್ನು. ಅಕ್ಷತಾ, ಓ ಸ್ಟಾರ್ಟಿಂಗ್. ಮಂಜಮ್ಮ, ಸಿಂಹರಾಶಿ. ಹೌದಾ? ವಾವ್. ನಿಮ್ಮ ಹೆಸರು ಗೊತ್ತಾಗಿಲ್ಲ. ಆಶಾ. ಆಶಾ ಅವರೇ, ಹೇಗಿದೆ ಊಟ?
ಊಟ ಚೆನ್ನಾಗಿದೆ, ನನಗೆ ಪಾಯಸ ತುಂಬಾ ಇಷ್ಟ ಆಯ್ತು.
ಹೌದಾ?
ಓಹೋ, ಇನ್ನೊಂದು ರೌಂಡು
ಅದಕ್ಕೆ ಫಸ್ಟ್ ತಟ್ಟೆ ಖಾಲಿ ಮಾಡಿ ಕೂತ್ಕೊಂಡಿದ್ದೀನಿ.
ಓ, ಇವ್ರು ನೋಡಿ. ನಿಮ್ಗೇನು ಇಷ್ಟ ಆಯಿತು?
ಪಾಯಸ, ಇನ್ನೊಂದು ರೌಂಡು.
ಇಲ್ಲ,
ಎಲ್ಲ ಇಷ್ಟ ಆಯಿತಾ? ನಾನು ಇಷ್ಟ ಅಂತ ಯಾರೂ ಹೇಳಲಿಲ್ಲ
ನೀವು ಬರೀ ಊಟ ಕೇಳಿದ್ರಿ, ನಾವು ಊಟ ಹೇಳಿದೀವಿ.
ನೀವು ಕೇಳಿದ್ದು ಊಟಗೆ.
ನೀವ್ ಇಷ್ಟ ಇರೋದಕ್ಕೆ ಬಂದಿಲ್ಲ ಅಲ್ವಾ?
ನೋಡಿ. ಇವರೆಲ್ಲ ನಾನು ಇಷ್ಟ ಅಂತ ಹೇಳಲೇ ಇಲ್ಲ, ಬರೀ ಪಾಯಸ ಇಷ್ಟ, ಊಟ ಇಷ್ಟ ಅಂದರು.
ನಿಮ್ ಕ್ವಶನ್ ಏನಿತ್ತು?
ಹಾಂ,
ನಿಮ್ ಕ್ವಶನ್ ಊಟ ಹೇಗಿದೆ ಅಂತ ಇತ್ತು.
ಊಟ ಹೆಂಗಿದೆ, ನಾನು ಹೆಂಗಿದ್ದೀನಿ ಅಂತ ಕೇಳಿಲ್ಲ ನೀವು.
ಹೌದಲ್ಲ, ಪರವಾಗಿಲ್ಲ ಬಿಡಿ, ಅಡ್ಜಸ್ಟ್ ಮಾಡ್ಕೋತೀನಿ ಅಲ್ವನ?
ಹಾ,
ರಾಘು, ಇವರು ಬೇಜಾರು ಮಾಡ್ಕೊಬಿಟ್ಟವ್ರೆ ಬೋಜರು. ವಿಡಿಯೋಗೆ ಆಗಲ್ಲ, ವಿಡಿಯೋ ಅಲರ್ಜಿ ಹುಡುಗೆ. ಮಾತಾಡಲ್ವಾ? ಯಾರು ಊಟಕ್ಕೆ ಕರೀಲಿಲ್ವಾ ನಿನ್ನನ್ನ? ಓ ನೋಡಿದ್ರ, ನಮ್ಮ ಹುಡುಗನ ಊಟಕ್ಕೆ ಕರೀಲಿಲ್ಲ, ಕೋಪ ಮಾಡ್ಕೊಬಿಟ್ಟವ್ನು.
ಅದಕ್ಕೆ ಮೇಲ್ಗಡೆ ಬಿಟ್ಬಿಟ್ಟಿದ್ರಲ್ಲ ನೀವು.
ಅಕ್ಕ, ಊಟ ಹೇಗಿದೆ?
ಚೆನ್ನಾಗಿದೆ ನೋಡಿದ್ರಾ?
ಏನ್ ಚೆನ್ನಾಗಿದೆ?
ನೀವ್ ಹೆಂಗಿದ್ದೀರಾ ಕೇಳ್ಬಿಡಿ.
ಹಾ, ನೀವ್ ಹೇಗಿದ್ದೀರಾ?
ನಾನು
ನಮ್ಮ ರಾಘು ಹೇಗಿದ್ದಾರೆ?
ಇಬ್ರು ಸೂಪರ್ ನಾವು.
ಹೌದಾ?
ಹ್ಮ್,
ಪುಳಿಯೋಗರೆ ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಮಾಡಿರೋರು ಚೆನ್ನಾಗಿ ಮಾಡಿದಾರಾ?
ಹ್ಮ್,
ಪಾಯಸ ತಿನ್ನಲ್ವಾ ನೀವು? ನೀವು ಟೇಸ್ಟ್ ಮಾಡಲ್ವಾ ಪಾಯಸನ?
ನಾವು ಆಲ್ರೆಡಿ ಬೆಳಗ್ಗೆ ತಿಂದ್ವಿ ಅಮ್ಮ ನಾವೆಲ್ಲ.
ಹೌದಾ?
ಬರ್ಡೇ ಸ್ಪೆಷಲ್ ಪಾಯಸ.
ಮಂಜುಳಮ್ಮ, ನೀವು ಎಣಿಸ್ತಾ ಇದ್ದೀರಾ ಊಟನ ಎಷ್ಟಿದೆ ಅಂತ?
ಅದ್ರಲ್ಲಿ ಕಾಳು ಎಣಿಸ್ತಾ ಇದ್ದೀನಿ ಎಷ್ಟಿದೆ ಅಂತ.
ಹೌದಾ?
ಹಂಗೆ ಊಟ ಮಾಡೋದು ನಾನು ಹೀಗೆ.
ಎನ್ಸ್ಬಿಟ್ಟು ಎನ್ಸ್ಬಿಟ್ಟು ಎನ್ಸ್ಬಿಟ್ಟು.
ನೀವು ಮೊಸರನ್ನ ಎಣಿಸ್ತಾ ಇದ್ದೀರಾ?
ಹೌದು,
ಮಂಜಮ್ಮ, ನೀವು
ಚೆನ್ನಾಗಿದೆ.
ಏನ್? ನಾನು ಕೇಳಲೇ ಇಲ್ಲ ಚೆನ್ನಾಗಿದೆಯೋ ಇಲ್ವೋ ಅಂತ.
ನೀವು ಮಂಜಮ್ಮ, ನೀವು
ನೀವು ಅಂದ ತಕ್ಷಣ ಏನು
ಮ ನೀವೇನು ಎಣಿಸ್ತಿದ್ದೀರಾ ಅಂತ.
ಇದು ಚೆನ್ನಾಗಿದೆ, ಮಸಾಲೆ ಜಾಸ್ತಿ.
ಅವ್ರು ಅಳಸುಂಡೆ ಕಾಳು ಎಣಿಸ್ತಾ ಇದ್ರಂತೆ, ಇವ್ರು ಮೊಸರನ್ನ ಎಷ್ಟಿದೆ ಅಂತ ಕೌಂಟ್ ಮಾಡ್ತಾ ಇದ್ದಾರೆ.
ಕಾಲು ಹಂಗೆ ಇರ್ಬೇಕು.
ನೀವೇನು ಎಣಿಸ್ತಾ ಇದ್ದೀರಾ ಮೊಸರನ್ನ?
ಒಬ್ಬ
ಸಾಕು ಕಣ,
ಮಾಡ್ಬಿಟ್ಟಿದ್ದೀನಿ ನಾನು, ಮಾಡಿದ್ದೀನಿ.
ನೋಡಿ ಟಾರ್ಚರ್ ಮಾಡ್ತಿದ್ದಾರೆ. ಓ
ನಾವು ಕ್ಲಿಪ್ ಹಿಡಿತೀವಿ.
ನೋಡಿ, ಓ ಇವತ್ ನಾವ್ ಎಲ್ಲಿ ಬಂದಿದೀವಿ ಅಂದ್ರೆ ಸೌಮ್ಯಶ್ರೀ ಅವ್ರ ಮನೆಗ್ ಬಂದಿದೀವಿ.
ಅವರೇ ಹೇಳ್ತಾ ಇದ್ದಾರೆ.
ಅವರೇ ಇಲ್ಲ, ಅವರೇ ಇಲ್ಲ.
ಇವರು ಸೌಮ್ಯ ಅವ್ರ ತಂಗಿ ರಮ್ಯಾ.
ಆಯ್ತು.
ಆಗುತ್ತೆ, ರೆಡಿ ಮಾಡಿ.
ಓ ಬಿಡಪ್ಪ ಹಂಗಾರೆ. ಓ ಚೆನ್ನಾಗಿದೆ ನೋಡಿ, ಇದು ಇಟ್ಕೊಂಡು ನಾನು ಮನೇಲಿ.
ಈಸಿ ಆಯ್ತಲ್ಲ ನಿಮ್ಗೆ.
ನಾನು ತಗೊಬೇಕು ಅದನ್ನು, ಸ್ಟ್ಯಾಂಡ್ ತಗೊಂಡೆ.
ರಾಘು ಅತ್ತೆ ಬಿಟ್ಟು ಬರ್ತಾನೆ ಇಲ್ವೇ?
ಪಿಕ್ಸ್.
ಇದ್ ಮಾಡಿ ನಾನು.
ಹಾಂ, ಇರಿ ಇರಿ ಇರಿ.
Ready start, ready start. ಅಯ್ಯಯ್ಯೋ, ಆಡೆ ಬರ್ತಿಲ್ವೇ.
ಇಲ್ಲ.
ಸ್ಟಾರ್ಟ್.
ಬೆಡಗಿದೆ ಸೊಬಗಿದೆ ಸಿಂಧೂರದ.
ಸ್ಟಾಪ್. ಹಾ,
ನೀವಾ?
ನೀನು ಬಂಗಾರನ?
ಬಂಗಾರನ. ರೆಡಿನಾ?
ಹಂಗೆ ಹಂಗೆ ಕೆನ್ನೆ ಹಿಂಗೆ ಇಟ್ಕೊಂಡು ಬನ್ನಿ, ಕೆನ್ನೆ
ಹಾ
ಹಾ, ಬಂಗಾರ ತೋರಿಸ್ಬೇಕು.
ಹಂಗೆ. ಹಾಂ ಹಾಂ,
ಹಾ ಹಾ.
ಹಾ,
ಸ್ಟಾರ್ಟ್.
ಸ್ಟಾಪ್.
ನೀನ್ ಜಾಸ್ತಿ
ಬನ್ನಿ, ಸಿಂಗಾರ ನಾವು.
ಅದು ತಳ್ಳೋ ತರ ಇರ್ಬೇಕು, ಅದು ಚೆನ್ನಾಗಿ
ಹಾಂ, ನೆಕ್ಸ್ಟ್ ನೀವು ಬನ್ನಿ ಕ್ಯಾಂಡಲ್ಗೆ. ನೆಕ್ಸ್ಟ್ ಏನು?
ಇಲ್ಲ, ಬರೀ ಗಾಳಿ ಆಗ್ಲಿ ಅದೇನೋ
ನೆಕ್ಸ್ಟ್ ನೀವು ನೋಡಿ.
ಈ ಬಳ್ಳಿಗೆ.
ಇದೆ.
ಹಾ, ಇಲ್ಲ, ಇದಕ್ಕೆ ನೀವು ಹಿಂಗೆ ಫುಲ್ ತಿರುಗ್ಬೇಕು.
ನೀನು ತಿನ್ನು, ನೀನಲ್ಲಿ ತಿನ್ನಲ್ಲ.
ಹಾ,
ನೀನು ಸ್ಟಾರ್ಟ್.
Three two.
ಬರುತ್ತೆ ಸರ್ಚ್ ಮಾಡಿದ್ರೇನೆ,
ನೋಡಿ, ಕೇಕ್ ಕಟ್ ಮಾಡ್ಸೋಕೆ
ಅದನ್ನ ಸೆಂಡ್ ಮಾಡಕ್ಕೆ.
ಸರ್ಚ್ ಮಾಡಿದ್ರೆ ಬರುತ್ತೆ.
ಅಂತ ಬಂದು ರೀಲ್ಸ್ ಮಾಡ್ತಿದ್ದಾರೆ ಇವನ್ ಕೂರ್ಸ್ಬಿಟ್ಟು.
ಆ, ಇದು ಕಳ್ಸಿದ್ದೀನಿ.
ನನ್ನಲ್ಲಿ ನಾನು ನೀನ್ ಮಾಡು, ನಿನ್ನಲ್ಲಿ ನಾನು ಮಾಡ್ತೀನಿ.
ಹಾ,
ಆ?
ತರ್ಸಿ ತರ್ಸಿ ತರ್ಸಿ.
Birthday to you, happy birthday to you, good God.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಂಗೆ ಹತ್ತಕ್ಕೆ ಇಲ್ಲಿ ನೋಡಿ,
Bless you. May the good God bless you.
ಕೈಲಿ ಇಟ್ಕೊಳ್ಳಿ.
ಏ, happy birthday to you.
Happy birthday to me.
To me ಅಂತೇಳಿ, happy birthday to me.
To me.
ಇಟ್ಕೊಳ್ಳಿ.
ಇಲ್ಲಿ ಬಿಡಿ, ಉರ್ಬಾರ್ದು.
ಹ್ಮ್ ಉರ್ಬೇಡಿ.
Happy birthday to you.
Birthday to you.
ಇಲ್ಲಿ ನೋಡಿ ಹಂಗೆ,
Raghu ನೋಡಿ, ಮುದ್ದು ರಾಘವ.
ಇಲ್ಲಿ ನೋಡಿ ಒಂದ್ಸತಿ ಹಂಗೆ. ಹ್ಮ್ ಇಲ್ಲಿ ನೋಡಿ, ಹಂಗೆ ನೋಡ್ಬೇಕಿಲ್ಲ ನೀವು.
ಫಸ್ಟ್ ನಿಂಗೆ ನೋಡು.
ನಾನು ವಿಡಿಯೋ ಸ್ಟಾಪ್ ಮಾಡ್ತೀನಿ. ಓಕೆ, ತೆಗೆದ್ಬಿಡಿ. ಮುಖ ಸೈಡಲ್ಲಿ ಇಟ್ಕೊಳ್ಳಿ.
ಇವಾಗ ಎಲ್ರು ಹೋಗೋಣ ಅಲ್ವಾ? ಇವ್ರು ಫಸ್ಟ್, ನೀವು ಅವ್ರ ಮಗ್ಳು ಹೋಗ್ಲಿ.
ಇಲ್ಲ ಇಲ್ಲ, ನೀವು ಹೋಗಿ, ಪರವಾಗಿಲ್ಲ.
ಅಲ್ಲ,
Happy birthday.
ಎಲ್ಲರೂ ಇದೇ ಕೊಡ್ಬೇಕು.
ಹೆಂಗೆ, ಚೆನ್ನಾಗಿದ್ಯಾ?
ವಿಡಿಯೋನ ಅದು ಅದು
ಇಲ್ಲಿ ನೋಡಿ, ನಗಿ ಒಂದ್ಸರಿ ಇಲ್ಲಿ ನೋಡಿ,
ಹ್ಯಾಪಿ ಬರ್ತ್ಡೇ ದೇವರು.
ಹಂಗೆ ನೋಡಿ ಈ ಕಡೆ.
ಏ, ನಾನು ಉಗ್ರು.
ನಾನು ನಾನು ಏನಿದು ಹಿಂಗ್ ಸಿಕ್ ಹಿಂಗ್ ಸಿಗ್ತಾ ಇದೆಯಲ್ಲ?
ಅಮ್ಮ ನೀವು ತಿನ್ಸಿ.
ಉಗುರ ಉಗುರ್ನ ಕಚ್ಬಿಟ್ಯಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಗ್ಬೇಡಿ, ಇಲ್ಲಿ ನೋಡಿ. ಅಲ್ಲೇ ಕುತ್ಕೊಳ್ಳಿ, ಇಲ್ಲಿ ಬನ್ನಿ.
ಹಿಂಗೆ ಹಿಂಗ್ ತೆಗೀರಿ ಅಕ್ಷತ್ ಅವ್ರೆ, ಅದು ಆಫ್ ಮಾಡ್ಬಿಟ್ಟು ಉಲ್ಟಾ.
ಇಲ್ಲಿ ನೋಡಿ ಹಂಗೆ.
ಈ ಬಟರ್ಫ್ಲೈನು ತಿನ್ಬೋದು ನಾವು ಆಕ್ಚುಲಿ.
ಅಲ್ಲ.
ಆದ್ರೆ ಓಕೆ.
ಮನೆಗೆ ಹೋಗ್ತಾ ಹೋಗ್ಬೇಕಾ?
ಇಲ್ಲ ಇಲ್ಲ, ಇಲ್ಲಿ ನೋಡ್ಬೇಕು ನೀವು. ಡೈರೆಕ್ಟ್ ಆಗಿ ತಿನ್ಸಂದ್ರೆ ಹಂಗೆ ನೋಡ್ಬಿಡಿ.
ಹಲೋ, ಏ ಇಲ್ವಂತೆ, ಅವನ ಹತ್ರ ಕಟ್ ಮಾಡ್ತಾ ಇದ್ದಾನೆ ಫೋನು.
Next next.
ಹೇಳ್ಬೇಕಾಯ್ತು ಅಂತ.
ಆಯ್ತಾಯ್ತು,
ಬೇಕಂತ ಮಾಡ್ತೈತಾನ ಅವನು ಅಷ್ಟೇ.
ವಿಡಿಯೋ ಮಾಡ್ತಾ ಇದ್ದೀನಿ.
ಡನ್.
ತಗೋ.
ಯಾಕಂದ್ರೆ ಕೆಲವರು ಬ್ಯಾಕ್ ಬ್ಯಾಕ್ ಬಂದಿದೆ. ಇಲ್ಲ, ಅದೆಲ್ಲ
ಇವ್ರದಂತೂ ಬ್ಯಾಗ್ ಸಖತ್ತಾಗಿ ಬಂದಿದೆ ನಿಂದು ಬ್ಯಾಗು.
ಇಲ್ಲ, ಕಟ್ ಮಾಡ್ತೀವಿ
ಮತ್ತೆ ವಿಡಿಯೋದಲ್ಲಿ ಏ ನಗುತ್ತಾ ನಗುತ್ತಾ ಅದು ಕೇಕ್ ಇದು ಮಾಡೋದು
ಹೋಗಪ್ಪ ಒಂದು ನಿಮಿಷ. ಇಲ್ಲಿ ಬಂದ್ಬಿಡೋಣ.
ಹ್ಮ್ ಬನ್ನಿ.
ಅಲ್ವಾ?
ಇಲ್ಲ ಇಲ್ಲ.
ಓಕೆ, ಹಾಂ, ನಾವ್ ಹಿಂಗ್ ಮಾಡೋಣ, ಹಿಂಗೆ ಸ್ಟಾರ್ಟ್.
ಬೇಡ ಬೇಡ, ಹಂಗೆ ಮಾಡೋಣ.
ಎಲ್ಲಾರ್ಗು ಹೆಂಗ್ ತಿನ್ನಿಸ್ತೀಯ?
ಏ, ನಾವೆಲ್ಲರೂ ತಿನ್ಸೋಣ.
ಏ ನೋಡು, ಫುಲ್ ಅಡ್ಡಮ್ಮ. ಆಯ್ತಾ?
ಆಯ್ತು.